ಉಚ್ಚ ನ್ಯಾಯಾಲಯ ರಿಟ್ ಆ, ಆದೇಶ writ petition number one two nine nine six bar twenty twenty four twenty twenty ಟ್ವೆಲ್ವ್ನಲ್ಲಿ dated order dated eleven seven twenty thirteen ಆದೇಶರನ್ವಯ honourable ಉಚ್ಚ ನ್ಯಾಯಾಲಯ ತೀರ್ಪು ತೀರ್ಪುದಂತೆ ಪಿಟಿಷನರ್ಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಡಿ ಡಿ ಎಲ್ ಆರ್ ಕೋಲಾರ ಅವರಿಗೆ ಮತ್ತು ಪಿಟಿಷನರ್ ಅವರು ಏನಿದ್ದಾರೋ ಅವ್ರಿಗೆ ನೋಟಿಸ್ ಕೊಟ್ಟು ಜಂಟಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಗೆ ಸಂಬಂಧಪಟ್ಟ ಸರ್ವೆ ಮಾಡಿ ಮಾಡಿ ಅಂತ ಹೇಳಿದರು.
ತಲೆ ಮೇಲೆ
ಅದಕ್ಕೆ ಸಂಬಂಧಪಟ್ಟ ನಾನು ಫೋರ್ಟೀನ್ತು ಈ ಈ ತಿಂಗಳು ಫೋರ್ಟೀನ್ತ್ನಲ್ಲಿ ನಾನು ನೋಟಿಸು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶದಂತ ಮತ್ತು Inspector General of the Forest ಅವರು
కొంచెం
ಆ, ನಿರ್ದೇಶನ ಕೊಟ್ಟಿರ್ತಾರೆ. ನಮಗೆ ಮೂರು ನೋಟಿಸ್ಗಳು ಬಂದಿದೆ. ಈ ಎರಡರ ಅನ್ವಯ ನಾವು ಇವತ್ತು ಇಪ್ಪತ್ತನೇ ತಾರೀಕು ಹನ್ನೊಂದು ಗಂಟೆಗೆ ನಾವು ಜಂಟಿ ಸರ್ವೆ ಕಾರ್ಯ ನೆ- ನೆ- ನಿಗದಿಪಡಿಸಿದ್ದೀವಿ. ಸೊ ಇದು ಇದೆಲ್ಲದಕ್ಕೂ ಪ್ರಕಾರ ನಾವು ಅರಣ್ಯ ಇಲಾಖೆಯವರು ನಮ್ಮ ಸಿಬ್ಬಂದಿ ಜೊತೆಗೆ ಮತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಏನು ಸರ್ವೆ ವಿಂಗ್ ಏನಿದೆಯೋ, ವರ್ಕಿಂಗ್ ಪ್ಲಾನ್ ವಿಂಗು ನಾವೆಲ್ಲ ಬಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟ ನಾನು ಎಲ್ಲರಿಗೂ ನಾವು ತಿಳಿಸಾಯಿತು, ತಮ್ಮೆಲ್ಲರಿಗೂ ಗೊತ್ತಿದೆ. ಪೊಲೀಸ್ ಇಲಾಖೆಯವ್ರಿಗೆ ತಿಳಿಸಾಗಿದೆ, ಮತ್ತು ರೆವಿನ್ಯೂ ಇಲಾಖೆಯವ್ರಿಗೆ ತಿಳಿಸಾಗಿದೆ, ಮತ್ತು ಭೂಮಾಪನ ಇಲಾಖೆಯವ್ರಿಗೂ ತಿಳಿಸಾಯಿತು. ಇವತ್ತು ಲೆವೆನ್ ಓ ಕ್ಲಾಕ್ ಇಲ್ಲಿ ಜಂಟಿ ಸರ್ವೆ ಕಾರ್ಯ ಇದೆ ಅಂತ ನಾವು ಇಲ್ಲಿಗೆ ಸ್ಥಳದಲ್ಲಿ ಹಾಜರಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಹತ್ತು ನಲವತ್ತೈದಕ್ಕೆ ನಾವು ಇಲ್ಲಿಗೆ ರೀಚ್ ಆಗಿದ್ದೀವಿ ಸ್ಥಳಕ್ಕೆ. ಅದಾಗಿನ ಮೇಲೆ ತಾವು ಹೇಳ್ತಾ ಇದ್ದ ಪ್ರಕಾರ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಅವರಿಂದ ನಾವಿಲ್ಲಿ ಸ್ಥಳದಲ್ಲಿ ಜಂಟಿ ಸರ್ವೆ ಕಾರ್ಯಕ್ಕೋಸ್ಕರ ಮಿಕ್ಕಿದ್ದಿದ್ದ ಪಿಟಿಷನರ್ ಅವರು ಮತ್ತು ಡೆಪ್ಯೂಟಿ ಕಮಿಷನರ್ ಅವರು, ಡಿ ಡಿ ಎಲ್ ಆರ್ ಅವರು ಸಮಕ್ಷದಲ್ಲಿ ಮಾಡಬೇಕು ಅಂತ ಇದ್ದ ಕಾರಣ ನಾವು ವೆಯ್ಟ್ ಮಾಡಿದ್ದೀವಿ. ಸೊ ಯಾರೂ ಬಂದಿಲ್ಲದ ಕಾರಣ ಇದೆಲ್ಲದನ್ನು ನಾವು ಸ್ಥಳ ಮಹಜರ ತಮ್ಮ ಮುಂದೆಲ್ಲ ಮಾಡಿದ್ದೀವಿ. ಮಾಡಿ ಇದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ನಾವು ಮೇಲಾಧಿಕಾರಿಗಳಿಗೂ ಕಳಿಸಲಾಗುವುದು.
ಸರ್, ಜಿಲ್ಲಾಧಿಕಾರಿಗೆ ಸಂಪರ್ಕ ಮಾಡಿ.
ನೋಟಿಸ್ಗಳನ್ನು ಕೊಟ್ಟಿದ್ದೀವಿ ಎಲ್ಲರಿಗೂ.
ನೀವು ಕೊಟ್ಟಿರೋದು ಹೈಕೋರ್ಟ್ ಕೊಟ್ಟಿರೋದು?
ಹೈಕೋರ್ಟು ಆದೇಶ ಮಾಡಿದೆ.
కొంచెం
ಉಪಸರ್ಮ ಉಪಸಂರಕ್ಷಣಾಧಿಕಾರಿ Deputy Conservator of the Forest ಅವರು ನೋಟಿಸ್ ಕೊಡಿ ಅಂದರೆ ಪಿಟಿಷನರು ನೋಟಿಸ್ ಕೊಡಿ ಅಂತಿದೆ. ಅದರಲ್ಲಿ Deputy Conservator of the Forest ಅವರು ನೋಟಿಸು ಟೂ ತೌಸಂಡ್ ಸೆವೆನಲ್ಲಿ ಕೊಟ್ಟಿದ್ರೆ, ಟೂ ತೌಸಂಡ್ ಲೆವ ಲೆವೆನ್ನಲ್ಲಿ ಕೊಟ್ಟಿದ್ರೆ, ಅದರ ಅನ್ವಯ ಜಂಟಿ ಸರ್ವೆ ಕಾರ್ಯಗಳನ್ನು ಮುಗಿದಿದೆ. ಆ ಜಂಟಿ ಸರ್ವೆ ವರದಿಗಳನ್ನು ಕೋರ್ಟ್ಗೆ ಸಬ್ಮಿಟ್ ಸಬ್ಮಿಟ್ ಮಾಡಲಾಗಿದೆ. ಆವಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅವರು ಕೋರ್ಟ್ ಆದೇಶ ಅನ್ವಯನೇ ನೋಟಿಸ್ ಕೊಟ್ಟಿದ್ದಾರೆ ಎಲ್ಲರಿಗೂ. ಎಲ್ಲರೂ ಬಂದಿದ್ದಾರೆ, ಸರ್ವೆ ಕಾರ್ಯ ನಡೆದಿದೆ.
ಸರ್, ಈಗ ಡೇಟ್ ಫಿಕ್ಸ್ ಮಾಡಿದ್ದೀರಾ?